ಪತ್ರಕರ್ತ ಸ್ನೇಹಿತರೆ, ಆ, ನಮ್ಮ ಶೃಂಗೇರಿ ಕ್ಷೇತ್ರದ ಒಬ್ಬ ಶ್ರೇಷ್ಠ ಮುತ್ಸದ್ದಿಗಳಲ್ಲಿ ಒಬ್ಬರಾದಂಥ ನಮ್ಮವರೇ ಆದಂಥ ಶ್ರೀ ಎಚ್ ಟಿ ರಾಜೇಂದ್ರ ಅವರು ಆ, ನಮ್ಮನ್ನ ಅಗಲಿ ಈಗ ಒಂದು ಹದಿನೈದು ಇಪ್ಪತ್ತು ದಿನಗಳ ಕಳೀತು. ಹಾಗಾಗಿ ಅವರ ವಿಶ್ವಾಸ ವರ್ಗ, ಅವರ ಅಭಿಮಾನಿ ವರ್ಗ ಎಲ್ಲರೂ ಸೇರಿ ವಿಶೇಷವಾಗಿ ಕನ್ನಡ ಸಾಹಿತ್ಯ ಪರಿಷತ್ತು ಆ, ಮತ್ತು ಮಲೆನಾಡು ಕರಾವಳಿ ಜನಪರ ಒಕ್ಕೂಟ, ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್, ಎಚ್ ಟಿ ರಾಜೇಂದ್ರ ಅವರೇ ಗೌರವಾಧ್ಯಕ್ಷರಾಗಿದ್ದಂತಹ ನಾವಿಕ ಸಂಸ್ಥೆ ಮತ್ತು ಕೊಪ್ಪದ ವರ್ತಕ ಸಂಘ, ಇವರೆಲ್ಲರೂ ಸೇರಿ ಕೊಪ್ಪದ ನಮ್ಮೆಲ್ಲರ ಹಿರಿಯರು ಮಾರ್ಗದರ್ಶಕರಾದಂಥ ಶ್ರೀ ಎಚ್ ಜಿ ವೆಂಕಟೇಶ್ ಅವರನ್ನ ನೇತೃತ್ವದಲ್ಲಿ ಎಚ್ ಟಿ ರಾಜೇಂದ್ರ ಅವರ ನುಡಿನಮನ ಸಮಿತಿ ಅಂತ ಹೇಳಿ ನಾವು ಆಯೋಜನೆ ಮಾಡಿಕೊಂಡು ಇವತ್ತು ನುಡಿನಮನ ಸಮಿತಿ ಕಾರ್ಯಕ್ರಮದ ಆಹ್ವಾನ ಪತ್ರಿಕೆಯ ಬಿಡುಗಡೆ ಕಾರ್ಯಕ್ರಮ ನುಡಿನಮನ ಸಮಿತಿಯ ಅಧ್ಯಕ್ಷರಾದಂಥ ಹಿರಿಯರಾದ ಶ್ರೀ ಎಚ್ ಜಿ ವೆಂಕಟೇಶ್ ಅವರ ನೇತೃತ್ವದಲ್ಲಿ ಈ ಪತ್ರಿಕಾಗೋಷ್ಠಿ ನಡೀತದೆ. ಸೊ ಈ ಪತ್ರಿಕಾಗೋಷ್ಠಿಗೆ ನುಡಿನಮನ ಸಮಿತಿಯ ಅಧ್ಯಕ್ಷರು ನಮ್ಮೆಲ್ಲ ಹಿರಿಯರಾದಂಥ ಶ್ರೀ ಎಚ್ ಜಿ ವೆಂಕಟೇಶ್ ಅವರನ್ನ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತೇನೆ. ಅದೇ ರೀತಿಯಾಗಿ ಸಮಿತಿಯ ಹಿರಿಯ ಉಪಾಧ್ಯಕ್ಷಗಳಾದಂಥ ಶ್ರೀ ಕೌರಿ ಪ್ರಕಾಶ್ ಅವ್ರನ್ನ, ಕಾಂಡೆ ವೆಂಕಟೇಶ್ ಅವ್ರನ್ನ, ಅಸ್ಕೋಟ್ ನಾಗೇಶ್ ಅವ್ರನ್ನ, ಬಿ ಕೆ ನಾರಾಯಣ ಸ್ವಾಮಿ ಅವ್ರನ್ನ, ಬಿ ಎನ್ ಆನಂದ್ ಅವ್ರನ್ನ ಮತ್ತು ಮಮತಾ ಸಾಯಿನಾಥ್ ಅವ್ರನ್ನ, ಮಹಿಳಾ ವಕೀಲರ ಸಂಘದ ಅಧ್ಯಕ್ಷರಾದಂಥ ಶ್ರೀಮತಿ ಶ್ರೀನಿಧಿ ಅವ್ರನ್ನ, ಅದೇ ರೀತಿ ವಕೀಲರ ಸಂಘದ ನಿರ್ದೇಶಕರು ನಮ್ಮೆಲ್ಲ ಹಿರಿಯರಾದಂಥ ಬೆಳ್ಳಪ್ಪಗೌಡರನ್ನ, ಕರ್ನಾಟಕ ರಾಜ್ಯ ವೈಜ್ಞಾನಿಕ ಪರಿಷತ್ತಿನ ಚಿಕ್ಕಮಗಳೂರು ಜಿಲ್ಲಾ ಸಂಚಾಲಕರಾದಂಥ ಶ್ರೀ ಎಚ್ ಕೆ ಸುರೇಶ್ ಅವ್ರನ್ನ, ಸಮಿತಿಯ ಕಾರ್ಯದರ್ಶಿಗಳಾದಂಥ ಶ್ರೀ ಗಣೇಶ್ ಬಲ್ಗಾರ್ ಅವ್ರನ್ನ, ಸಮಿತಿ ಇನ್ನೊಬ್ಬರು ಕಾರ್ಯದರ್ಶಿಗಳಾದಂಥ ನುಗ್ಗಿ ಮಂಜುನಾಥ್ ಅವ್ರನ್ನ, ರಾಜಾಶಂಕರ್ ಅವ್ರನ್ನ, ಪ್ರಕಾಶ್ ಪೂಜಾರ್ ಅವ್ರನ್ನ, ತಾಲೂಕು ವರ್ತಕ ಸಂಘದ ಅಧ್ಯಕ್ಷರಾದಂಥ ಶ್ರೀ ಪ್ರಸನ್ನ ಶೆಟ್ಟರ್ನ, ಮಲೆನಾಡು ಕರಾವಳಿ ಜನಪರ ಒಕ್ಕೂಟದ ಅನಿಲ್ ಹೊಸಕೊಪ್ಪ ಅವ್ರನ್ನ, ರಾಜೇಂದ್ರಣ್ಣವರ ಪರಮ ಅಭಿಮಾನಿಗಳು ಜೆಡಿಎಸ್ ಮುಖಂಡರಾದಂಥ ಶ್ರೀ ಮೊಹಮ್ಮದ್ ಬದ್ರೆ ಅವ್ರನ್ನ, ನಮ್ಮೆಲ್ಲರ ಹಿರಿಯರಾದಂಥ ರಾಮಣ್ಣ ಭಂಡಾರಿ ಅವ್ರನ್ನ ಈ ಅದೇ ರೀತಿಯಾಗಿ ಕೃಷಿಕ ಸಮಾಜದ ಮಾಜಿ ಅಧ್ಯಕ್ಷರು ನಮ್ಮೆಲ್ಲರ ಹಿರಿಯರು ರೈತ ಸಂಘದ ಮುಖಂಡರಾದಂಥ ಶ್ರೀ ಶಿವಪುರ ಹರೀಶ್ ಅವರನ್ನ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತಿಸ್ತಾ, ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಕರ್ತ ಸ್ನೇಹಿತರು, ವಿಶೇಷವಾಗಿ ಮುದ್ರಣ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದ ಆ, ಸ್ನೇಹಿತರನ್ನ ಈ ಪತ್ರಿಕಾಗೋಷ್ಠಿಗೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ, ಒಂದು ಮೀಟಿಂಗಿನ ದೆಸೆಯಿಂದ ಪತ್ರಿಕಾಗೋಷ್ಠಿ ಒಂದು ಸ್ವಲ್ಪ ಸಮಯ ತಡ ಆಗಿದೆ, ನಿಮ್ಮೆಲ್ಲರಲ್ಲೂ ಆ ವಿಷಾದವನ್ನು ವ್ಯಕ್ತಪಡಿಸ್ತಾ ಕೇಳ್ತೀನಿ. ಅದೇ ರೀತಿ ಜಲಂಧರ್ ಅವರು ವಿಜಯ ಕರ್ನಾಟಕದ ವರದಿಗಾರರು, ನಾನು ತಡವಾಗಿ ಸೇರ್ಕೊತೀನಿ, ಸ್ನೇಹಿತರ ಹತ್ರ ನಾನು ವರದಿಯನ್ನ ಸ್ವೀಕಾರ ಮಾಡ್ತೀನಿ ಅಂತ ಹೇಳಿ ಹೇಳಿದ್ದಾರೆ. ಸೊ ಹಾಗಾಗಿ ಮೊದಲನೇದಾಗಿ ನಮ್ಮ ಸಮಿತಿಯ ಗೌರವಾಧ್ಯಕ್ಷರಾದಂಥ ಶ್ರೀ ಎಚ್ ಜಿ ವೆಂಕಟೇಶ್ ಅವರು ನುಡಿನಮನ ಸಮಿತಿಯ ನುಡಿನಮನ ಕಾರ್ಯಕ್ರಮದ ಆಹ್ವಾನ ಪತ್ರಿಕೆಯನ್ನ ಬಿಡುಗಡೆಗೊಳಿಸಿ ತದನಂತರ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ ಕೇಳ್ಕೊತೀನಿ. ಈಗ ಶ್ರೀ ಎಚ್ ಜಿ ವೆಂಕಟೇಶ್ ಅವರು ನುಡಿನಮನ ಕಾರ್ಯಕ್ರಮದ ಆಹ್ವಾನ ಪತ್ರಿಕೆಯನ್ನು ಬಿಡುಗಡೆ ಮಾಡಬೇಕು ಅಂತ ಹೇಳಿ ಕೋರ್ಕೊತೀನಿ.
ಕತ್ರಿ ಇಟ್ಟಿದ್ದಾರೆ.
ಆಯ್ತಲ್ಲ?
ನುಡಿ ನಮನ ಕಾರ್ಯಕ್ರಮದ ಎಲ್ಲ ಆತ್ಮೀಯ ಸ್ನೇಹಿತರೆ ಹಾಗೂ ಪತ್ರಿಕಾ ಮಿತ್ರರೇ, ಹಿರಿಯ ಮತ್ಸ್ಯದಿ ನನಗೆ ಆತ್ಮೀಯನು, ನನ್ನ ವಯಸ್ಸಿನಲ್ಲಿ ನನಗಿಂತ ಕಿರಿಯವನು ಯಾರು ರಾಜೇಂದ್ರ, ಆತ್ಮೀಯರಾದಂಥ ರಾಜೇಂದ್ರ ಅಗಲಿಕೆ ಈ ಸಮಾಜಕ್ಕೆ ನಮ್ಮೆಲ್ಲರಿಗೂ ಒಂದು ಮರೆಯಲಾಗದೆ ಇರುವಂಥ ಒಂದು ದೊಡ್ಡ ಒಂದು ಸಂಕಟ ಅಂತ ಹೇಳಿದ್ರು ತಪ್ಪಿಲ್ಲ. ಯಾವುದೇ ಸಮಸ್ಯೆಗಳಿರಲಿ, ರೈತರ ಸಮಸ್ಯೆಗಳಿರಲಿ, ಎಲಿಫೆಂಟ್ ಕಾರಿಡಾರ್ ಇರಲಿ, ಹುಲಿ ಯೋಜನೆ ಇರಲಿ, ಕಸ್ತೂರಿ ರಂಗನ್ ಇರಲಿ, ಅಡಿಕೆ ಸಮಸ್ಯೆಗಳಿರಲಿ, ಯಾವುದೇ ಇದ್ರೂ ಅದನ್ನು ಕೂಲಂಕುಷವಾಗಿ ಅದನ್ನು ಓದಿ ಅದಕ್ಕೆ ಒಂದು ಯಾವ ಥರದ ಪರಿಹಾರ ಬೇಕು ಅನ್ನೋದ್ರಲ್ಲಿ ಯೋಚನೆ ಮಾಡ್ತಿದ್ದಂಥ ಒಬ್ಬ ವ್ಯಕ್ತಿ ರಾಜೇಂದ್ರ. ತಂದೆಯವರಿಗೆ ಬಹಳ ಆತ್ಮೀಯರಾಗಿದ್ದಂಥವ್ರು ರಾಜೇಂದ್ರ. ಬಹುಶಃ ತಂದೆಯವರು ಅಧಿಕಾರ ಅವಧಿಯಲ್ಲಿ ಅವರು ಮಂಡಲ್ ಪ್ರಧಾನರಾಗಿದ್ದರು, ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಸಹಿತ ಆ ಸಮಯ ಆ ಸಮಯದಲ್ಲಿ ಇದ್ದಿದ್ದವರು.
ಸೊ ಅವ ತಂದೆಯವರ ರಾಜಕೀಯ ಜೀವನದಲ್ಲಿ ಉದ್ದಕ್ಕೂ ಅವರು ಅವ್ರ ಜೊತೆಯಲ್ಲಿ ಇದ್ದಾರೆ. ಎಲ್ಲೋ ಒಂದು ಕಡೆ ಒಬ್ಬ ಆತ್ಮೀಯನನ್ನು ಕಳ್ಕೊಂಡಂಥ ಒಂದು ನೋವು ನಮ್ಮ ಹತ್ರ ಇದೆ, ನಮ್ಮ ಸಮಾಜದಲ್ಲಿದೆ. ಸೊ ಅದಕ್ಕೆ ನಾವೆಲ್ಲ ಸ್ನೇಹಿತರು ಕೂತ್ಕೊಂಡ್ಬಿಟ್ಟು ಸುಧೀರ್ ಅವರು, ಅನಿಲ್ ಅವರು, ಹರ್ಷ ಅವರೆಲ್ಲ ಕೂತು ಒಂದು ಯೋಚನೆ ಮಾಡಿ ಒಂದು ಕಾರ್ಯಕ್ರಮ ಕೊಪ್ಪದಲ್ಲಿ ಮಾಡಬೇಕು, ಮೂರು ತಾಲೂಕಿನ ಒಂದು ಕ್ಷೇತ್ರ ಮಟ್ಟದ ಒಂದು ಕಾರ್ಯಕ್ರಮವನ್ನು ಕೊಪ್ಪದಲ್ಲಿ ಮಾಡಬೇಕು ಅಂತೇಳಿ ಕಾರ್ಯಕ್ರಮವನ್ನು ಆಯೋ ಆಯೋ ಆಯೋಜಿಸಿದ್ದೇವೆ. ಆ ಇನ್ವಿಟೇಷನ್ಸ್ ತಮಗೆಲ್ಲ ಕೊಡ್ತೀವಿ. ಈಗ ದಯವಿಟ್ಟು ಆ ಕಾರ್ಯಕ್ರಮದ ಬಗ್ಗೆ ಒಳ್ಳೆ ರೀತಿಯಲ್ಲಿ ಹೈಲೈಟ್ ಮಾಡಿ ಹೆಚ್ಚಿನ ಜನಗಳು ಆ ಕಾರ್ಯಕ್ರಮಕ್ಕೆ ಬರ ಬರೋ ಥರದಲ್ಲಿ ನಿಮ್ಮ ಪ್ರೋತ್ಸಾಹ ಬೇಕು ಅಂತ ಹೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಒಳ್ಳೆ ರೀತಿಯ ಕಾರ್ಯಕ್ರಮ. ಸ್ವಾಮೀಜಿಯವರು ಬರ್ತಾ ಇದ್ದಾರೆ. ರಾಜೇಂದ್ರ ಅವರ ಸಹೋದರರಾದಂತಹ ನರೇ ನರೇಂದ್ರ ಪ್ರಸಾದ್ ಅವರು ಹೈಕೋರ್ಟಿನ ಜಡ್ಜ್ಗಳು, ಅವರು ಸಹಿತ ಕಾರ್ಯಕ್ರಮದಲ್ಲಿರ್ತಾರೆ. ಜೊತೆಯಲ್ಲಿ ನಿಜಗುಣಾನಂದ ಸ್ವಾಮಿ, ತೋಂಟದಾರ್ಯ ಮಠದ ಮುಂಡ ಮುಂಡರಗಿ ಪೀಠಾಧ್ಯಕ್ಷರು, ಅವರು ಸಹಿತ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಜೊತೆಯಲ್ಲಿ ನಮ್ಮ ಶಾಸಕರಾದಂಥ ರಾಜೇಗೌಡರು, ಮಾಜಿ ಶಾಸಕರಾದಂಥ ಜೀವರಾಜ್ರವರು, ನಮ್ಮ ರಾಜ್ಯ ಜನತಾ ದಳದ ಉಪಾಧ್ಯಕ್ಷರಾದಂಥ ಸುಧಾಕರ್ ಶೆಟ್ಟರು, ಗೋಪಾಲ್ರವರು, ನಮ್ಮ ಬಿ ಎಸ್ ಪಿ ಗೋಪಾಲ್ರವರು, ರಾಜಶೇಖರ್ ಮೂರ್ತಿ, ಜನಪ್ರಕಾಶನ ಬೆಂಗಳೂರು, ಇವರು ಇವರೆಲ್ಲರೂ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಒಂದು ವ್ಯವಸ್ಥಿತವಾದಂಥ ಒಂದು ಕಾರ್ಯಕ್ರಮವನ್ನು ನಾವು ಅವತ್ತು ಆಯೋಜಿಸಿದ್ವಿ. ಇದೇ ಒಕ್ಕಲಿಗರ ಸಂಘದಲ್ಲಿ ಹದಿನಾರನೇ ತಾರೀಕು ಬೆಳಿಗ್ಗೆ ನಡೆಯುವಂಥ ಕಾರ್ಯಕ್ರಮ. ಅದು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರೋ ಥರದಲ್ಲಿ ನೀವು ಪ್ರೋತ್ಸಾಹ ಮಾಡಿ ಆ ಕಾರ್ಯಕ್ರಮವನ್ನು ಜನರ ಮನಸ್ಸಿಗೆ ಹೋಗೋ ಥರದಲ್ಲಿ ನಾವು ಪ್ರೆಸೆಂಟ್ ಮಾಡ್ಬೇಕಂತ ಇದ್ದೀವಿ. ನಿಮ್ಮ ಸಹಕಾರವನ್ನು ನಾವು ಕೇಳ್ಕೊಳ್ತಾ ಇದ್ದೀವಿ. ಬಹುಶಃ ಹೆಚ್ಚು ನಾನು ಮಾತಾಡ್ಲಿಕ್ಕೆ ಹೋಗಲ್ಲ. ಆ ಕಾರ್ಯಕ್ರಮ ಚೆನ್ನಾಗಿ ಮೂಡ್ ಬರಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತಾ ಇದ್ದೀನಿ.
ಆ ರಾಜೇಂದ್ರ ಅವರಿಗೆ ಇದೇ ಒಕ್ಕಲಿಗ ಕಲ್ಯಾಣ ಮಂಟಪದಲ್ಲೇನೆ ಅವರಿಗೆ ಎಚ್ ನರಸಿಂಹಯ್ಯ ಪ್ರಶಸ್ತಿ ಬಂದಾಗ ಒಂದು ಸಾರ್ವಜನಿಕ ಅಭಿನಂದನೆಯನ್ನು ಆಯೋಜನೆ ಮಾಡಿದ್ರು. ಅವತ್ತು ಆಯೋಜನೆಯನ್ನ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಕುವೆಂಪು ವಿಚಾರಧಾರೆ, ಬಸವಣ್ಣವರ ವಿಚಾರಧಾರೆ ಎಷ್ಟು ನಾಡಿಗೆ ಅವಶ್ಯಕತೆ ಅನ್ನೋದನ್ನೇ ರಾಜೇಂದ್ರ ಮಾತಾಡಿದ್ರು. ಹಾಗಾಗಿ ಎಲ್ಲಾ ಸಮಿತಿಯ ಹಿರಿಯರೆಲ್ಲ ಯೋಚನೆ ಮಾಡಿ ನಾಡಿನ ಖ್ಯಾತ ಸಾಹಿತಿ ಬರಗೂರು ರಾಮಚಂದ್ರಪ್ಪ ಅವರು ಕುವೆಂಪುರವರು ಆ ಆಗಾಗ್ಗೆ ಮಾಡಿರ್ತಕ್ಕಂಥ ವಿದ್ವತ್ಪೂರ್ಣ ಭಾಷಣಗಳನ್ನ ಸಂಕಲಿಸಿ ಒಂದು ಪುಸ್ತಕವನ್ನ ತಂದಿದ್ದಾರೆ, ಕುವೆಂಪು ವಿಚಾರ ಕ್ರಾಂತಿ ಅಂತ. ಅದನ್ನ ನಾಡಿನ ಮುಖ್ಯಮಂತ್ರಿಗಳು ಬೆಂಗಳೂರಿನಲ್ಲಿ ನ್ಯಾಯಾಧೀಶಗಳ ಸಮಕ್ಷಮ ಬಿಡುಗಡೆ ಮಾಡಿದ್ರು ಎನ್ ಜಿ ಒ ಸಭಾಂಗಣದಲ್ಲಿ. ಅದರ ಮರು ಬಿಡುಗಡೆ ರಾಜ್ಯದಲ್ಲಿ ಮೊದಲ ಬಾರಿಗೆ ಮರು ಬಿಡುಗಡೆ ಇಲ್ಲಾಗತ್ತೆ. ಸಮಿತಿಯವರು ತೀರ್ಮಾನ ಮಾಡಿ ಯೋಚನೆ ಮಾಡಿ ಅದನ್ನ ಆಯ್ದ ವಿದ್ಯಾರ್ಥಿಗಳಿಗೆ ಅದನ್ನ ಉಚಿತವಾಗಿ ಈ ನುಡಿನಮನದ ನೆನಪಿನಲ್ಲಿ ತಲುಪಿಸಬೇಕು ಅಂತ ಹೇಳಿ ಯೋಚನೆ ಮಾಡಿದ್ದಾರೆ. ಆ ಪುಸ್ತಕವನ್ನು ಸಹಿತ ವಿದ್ಯಾರ್ಥಿಗಳಿಗೆ ಓದ್ಲಿಕ್ಕೋಸ್ಕರ ಕಳಿಸ್ಬೇಕು ಮತ್ತು ಇಲ್ಲಿಯ ಆಯ್ದ ವಿದ್ಯಾಸಂಸ್ಥೆಗಳಿಗೆ ರಾಜೇಂದ್ರ ಅವರ ನುಡಿನಮನ ನೆನಪಿನಲ್ಲಿ ಕೊಡ್ಬೇಕಂತ ಯೋಚನೆ ಮಾಡಿದ್ದಾರೆ. ಅದೇ ರೀತಿಯಾಗಿ ರಾಜೇಂದ್ರ ಅವರ ನೆನಪಿಗೆ ಅದು ಶಾಶ್ವತವಾಗಿರ್ಬೇಕು ಈ ರೀತಿ ಒಂದು ಕಾರ್ಯಕ್ರಮ ಮಾಡಿದ್ದಕ್ಕೆ ಅಂತ ಹೇಳಿ ಸಾಹಿತ್ಯ ಪರಿಷತ್ತಿಗೆ ಅವರ ಹೆಸರಿನಲ್ಲಿ ಒಂದು ದತ್ತಿಯನ್ನು ಇಟ್ಟು ಆ ಈ ಪುಸ್ತಕದ ಕುವೆಂಪು ವಿ- ವೈಚಾರಿಕತೆಯ ಆಧಾರದಲ್ಲಿಯೇ ಪ್ರತಿ ವರ್ಷ ಅವ್ರ ನೆನಪಿನಲ್ಲಿ ಒಂದು ದತ್ತಿ ನಡೆಯುವ ಹಾಗೆ ಆಗ್ಬೇಕು ಅನ್ನುವಂಥದ್ದನ್ನು ಸಹಿತ ಆ, ತೀರ್ಮಾನವನ್ನ ತಗೊಂಡಿದ್ದಾರೆ. ಇದು ಪತ್ರಕರ್ತರ ಮಾಹಿತಿಗೆ. ಸೊ ಆ ದಿವಸ ಕಾರ್ಯಕ್ರಮ ಬೆಳಗ್ಗೆ ಹತ್ತು ಗಂಟೆಗೆ ಒಂದು ಅವರಿಗೆ ಗಾನ ನಮನದ ಮೂಲಕ, ಗಾಯನ ನಮನದ ಮೂಲಕ ಪ್ರಾರಂಭ ಆಗಿ ಅದನ್ನ ಸುಮಾರು ಒಂದು ಗಂಟೆಗೆ ಮುಗಿಸ್ತೀವಿ. ಮತ್ತು ಸಮಿತಿಯ ಎಲ್ಲ ಆ, ಪದಾಧಿಕಾರಿಗಳ ಸಲಹೆಗಳಂತೆ, ಆ, ವಿಶೇಷವಾಗಿ ಆ, ಶ್ರೀ ಎಲ್ ಎಂ ಪ್ರಕಾಶ್ ಅವರ ಮುತುವರ್ಜಿಯಲ್ಲಿ ಅವತ್ತು ನಾವು ಬಂದಿರತಕ್ಕಂಥ ಎಲ್ಲ ರಾಜೇಂದ್ರ ಅವರ ಅಭಿಮಾನಿಗಳಿಗೆ, ಆ, ವಿದ್ಯಾರ್ಥಿಗಳಿಗೆ ಅವತ್ತು ಭೋಜನದ ವ್ಯವಸ್ಥೆಯನ್ನು ಸಹಿತ ಮಾಡಿದ್ದೀವಿ. ಭೋಜನ ಸ್ವೀಕಾರದ ನಂತರ ಆ ಕಾರ್ಯಕ್ರಮ ಮುಗಿಯಿತು. ಸೊ ಇದಕ್ಕೊಂದು ವಂದನಾರ್ಪಣೆಯನ್ನ ಆ, ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷರಾದ ಹರ್ಷ ಅವರು ಮಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಈ ದಿನದ ಎಚ್ ಟಿ ರಾಜೇಂದ್ರ ನುಡಿನಮನ ಕಾರ್ಯಕ್ರಮ, ಈ ಕಾರ್ಯಕ್ರಮದ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂತಹ ಎಲ್ಲ ಪತ್ರಕರ್ತರ ಮಿತ್ರರಿಗೆ ಆತ್ಮೀಯವಾದ ವಂದನೆಯನ್ನು ತಿಳಿಸ್ತೇನೆ. ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದಂತಹ ಶ್ರೀಯುತ ಎಚ್ ಜಿ ವೆಂಕಟೇಶ್ ಅವರಿಗೆ ವಂದನೆ ಸಲ್ಲಿಸ್ತಾ ಹಾಗೂ ವೇದಿಕೆಯ ಮೇಲಿರುವಂತಹ ಎಲ್ಲ ಗಣ್ಯರಿಗೂ ಸಹ ವಂದನೆಯನ್ನು ಸಲ್ಲಿಸ್ತಾ, ಈ ಕಾರ್ಯಕ್ರಮದ ಹೆಚ್ಚಿನ ಪ್ರಚಾರವನ್ನು ನೀವು ಪತ್ರಕರ್ತರು ಮಾಡಬೇಕು ಅಂತ ಕೇಳ್ಕೊಂತ ಎಲ್ಲರಿಗೂ ಮತ್ತೊಮ್ಮೆ ವಂದಿಸಿ ಈ ಕಾರ್ಯಕ್ರಮ.